ನಮಸ್ಕಾರ ವೀಕ್ಷಕರೇ, News Prime 24x7 Kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ನಿನ್ನೆ ನಮ್ಮ ಪತ್ರಿಕಾ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ ರಾಣೆಬೆನ್ನೂರು ಪ್ರವಾಸಿ ಮಂದಿರದಲ್ಲಿ ರಾಣೆಬೆನ್ನೂರು ಶಾಸಕ ಪ್ರಕಾಶ್ ಕೋಳಿವಾಡ ಅವರೊಂದಿಗೆ ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ, ರೈತರಿಗೆ ಬರ ಪರಿಹಾರ ಪ್ಯಾಕೇಜ್, ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದ ಸಿದ್ಧತೆ ಹಾಗೂ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಮುಕ್ತವಾಗಿ ಸಂದರ್ಶನ ಮಾಡಿದರು. ಇನ್ನು ಇದಕ್ಕೂ ಮುನ್ನ ನಮ್ಮ ಪತ್ರಿಕಾ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಮತ್ತು ತಂಡ ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡದ ಟಿಬೆಟ್ ನಿರಾಶ್ರಿತರ ಬೌದ್ಧ ಧರ್ಮೀಯರ ಕ್ಯಾಂಪ್ಗೆ ಭೇಟಿ ಕೊಟ್ಟು ರಾಜ್ಯ ಸರ್ಕಾರ ನೀಡಿರುವ ಸೌಕರ್ಯಗಳ ಬಗ್ಗೆ ಅಲ್ಲಿಯ ಜನರೊಂದಿಗೆ ಹಾಗೂ ಸಿಇಒ ಶ್ರೀಮತಿ ಲಕ್ಫಾ ಜಂಪಾ ಅವರೊಂದಿಗೆ ಚರ್ಚೆ ಮಾಡಿದರು.
ಬಹುಶಃ ನಮ್ಮ ಭಾರತ ಮತ್ತೆ ವಿಶೇಷವಾಗಿ ನಮ್ಮ ಕರ್ನಾಟಕದ ಒಂದು ರೀತಿ ಜನರ ಹೃದಯ ವೈಶಾಲ್ಯತೆನೇ ಹೀಗೆ ಸಾಕಷ್ಟು ಒಂದ್ ರೀತಿ ಪಾಪ ಇವ್ರನ್ನೆಲ್ಲ ನೋಡ್ತಾ ಇದ್ರೆ ಒಂದ್ ರೀತಿ ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ್ಗೆ ಬಂದಿದ್ದೀನಿ ನಾನು. ಇವರು ಒಂದ್ ರೀತಿ ಬೌದ್ಧ ಧರ್ಮೀಯರು ವಿಶೇಷವಾಗಿ. ಇಂಥವ್ರಿಗೆ ಎಲ್ಲೋ ಒಂದ್ ಕಡೆ ನಿಜಲಿಂಗಪ್ಪ ಮುಖ್ಯಮಂತ್ರಿಯವರಿದ್ದಾಗ ಇವ್ರಿಗೆ ಅಲ್ಲಿರ್ತಕ್ಕಂಥ ಇದಾಗಿ ಸಾಕಷ್ಟು ಇವ್ರಿಗೆ ನಿರಾಶ್ರಿತರಾಗಿ ಸಾಕಷ್ಟು ಶೈಕ್ಷಣಿಕವಾಗಿ ಮತ್ತೆ ಆರ್ಥಿಕವಾಗಿ ಮತ್ತೆ ಸಾಮಾಜಿಕವಾಗಿ ಭದ್ರತೆ ಕೊಟ್ಟಿರ್ತಕ್ಕಂಥವ್ರು ನಿಜಲಿಂಗಪ್ಪ ಸಾಹೇಬರು. ವಿಶೇಷವಾಗಿ ಇವರ ಗುರುಗಳು ಜಗತ್ತಿಗೆ ಒಂದ್ ರೀತಿ ಶಾಂತಿಯನ್ನ ಹೇಳ್ಕೊಟ್ಟಿರ್ತಕ್ಕಂಥ ದಲೈಲಾಮ ಒಂದ್ ರೀತಿ ಗುರುಗಳು. ಸಾಕಷ್ಟು ಅವರ ಒಂದ್ ರೀತಿ ಮಾರ್ಗದರ್ಶನಗಳು ಇವಾಗೂ ಸಹ ಒಂದ್ ರೀತಿ ಸಾಕಷ್ಟು ಅನುಕರಣೀಯ. ಇವತ್ತು ನಾನು ಇಲ್ಲಿಗೆ ಬಂದಿದ್ದೀನಿ, ಸಾಕಷ್ಟು ಚರ್ಚೆ ನಡೆಸಿದ್ದೀನಿ. ಸಾಕಷ್ಟು ಇವರು ಎಲ್ಲ ಕಡೆ ಹೋದ್ರೆ ಜನಗಳು ಒಂದ್ ರೀತಿ ಸಮಸ್ಯೆಗಳು ಹೇಳ್ತಾರೆ. ಆದ್ರೆ ಪಾಪ ಇವ್ರಿಗೆ ಇಲ್ಲಿವರೆಗೂ ಏನು ಸಮಸ್ಯೆ ಇಲ್ಲ, ನಮ್ಗೆ ಸಾಕು, ತೃಪ್ತಿಯಾಗಿದ್ದೀವಿ ಅಂತ ಹೇಳ್ತಾರೆ. ಅದೇ ಒಂದ್ ರೀತಿ ಇದು. ಹಾಗಾಗಿ ಇವತ್ತು ಇಲ್ಲಿ ಬಂದಿದ್ದೀನಿ. ನಮ್ಮ ಜಂಪ ಅವರು, ಇವ್ರ ಹತ್ರ ಬಂದಿದ್ದೀನಿ. ಇವರು ತುಂಬಾ ಇಲ್ಲೆಲ್ಲ ಪರಿಚಯ ಮಾಡಿಸ್ಕೊಟ್ರು, ತುಂಬಾ ಧನ್ಯವಾದಗಳು.
ཁོ རང ཚོ ངོས ནས ནི ཅིག དགོན པ གྲྭ ཚང གི ངོས ནས།
ಸರ್, ಈಗ ಮೇಡಮ್ ಹೇಳಿದ ಅರ್ಥ ಆಯ್ತು ನಂಗೆ.
ಹಾ ಸರ್.
ಸರ್ಕಾರದಿಂದ ಬರ್ತಕ್ಕಂಥ ಇತ್ತೀಚೆಗೆ ಈಗ ಭಾಗ್ಯಗಳು ಬಂದಿದಾವಲ್ಲ, ಅವೆಲ್ಲ ಬೇಕು.
ಹೌದು, ಎಲ್ಲ ಕರೆಕ್ಟ್ ಆಗಿ. ಹಾ ಸರ್, ಅಲ್ಲ ಅಲ್ಲ, ಬೇಕಾದ್ರಲ್ಲ ಸರ್, ಎಲ್ಲರಿಗೂ ಲೆವೆಲ್ ಒಂದು ಈಕ್ವಲ್ ಲೆವೆಲ್ದಾಗೆ ಕೊಡ್ತಾ ಇದ್ರು.
ནི དགེ ལགས དེ།
ಹಾ.
ಇವ್ರು ಬೇರೆ ಇವ್ರು ಬೇರೆ ಅನ್ನಂಗಿಲ್ಲ.
ಹಾ.
ಎಲ್ಲರೂ ಈಕ್ವಲ್ ಕೊಡ್ತಾ ಇದ್ದಾರ ಅಂದ್ರೆ ಎಲ್ಲ ಸರ್ಕಾರದಿಂದ, ನಮ್ಮ ರಾಜ್ಯ ಸರ್ಕಾರದಿಂದ ಬಹಳ ಹೆಲ್ಪ್ ಮಾಡಿದ ಅಂದ್ರೆ ತುಂಬಾ.
ಸಮಾನತೆ ಇವಾಗ.
ಯಾವ ನಮ್ ಜನನ ಬೇರೆ ಇವ್ರು ಬೇರೆ ಅನ್ನಂಗಿಲ್ಲ.
ಹಾ.
ಎಲ್ಲ ಈಕ್ವಲ್ ದಾಗೆ ಲೆವೆಲ್ ನೋಡ್ತಾ ಇದ್ದಾರ ಎಲ್ಲ.
ಅದಕ್ಕೆ ಅಲ್ವಾ ಈಚ್ ಒನ್ ಫಾರ್
ಹಾ, ಅದೇ ತುಂಬಾ ಒಳ್ಳೆ ಇದು ಸಪೋರ್ಟ್.
ಆಲ್ ಫಾರ್ ಈಚ್ ಅನ್ನೋದು, ವಿವಿಧತೆಯಲ್ಲಿ ಏಕತೆ.
ಹಾ. ಹೌದು ಸರ್.
ಹಾ.
ಅದಕ್ಕೆ ತುಂಬಾ ಹೆಲ್ಪ್ ಮಾಡ್ತಾ ಇದ್ರು ಎಲ್ಲರಿಗೂ.
ಹಾ.
ಒಂದು ತರಾಗತಿ ಮತ್ತಿಗೆ ಬಸ್ ಹೋಗ್ಲಿಕ್ಕೆ ಮೇಳದವ್ರಿಗೆ, ಈಗ ಹೆಣ್ಮಕ್ಳಿಗೆ ಎಲ್ಲ ಈಗ ಸೇಮ್.
ಈಗ ಕನ್ನಡ ಸ್ಕೂಲುಗಳು ಇಲ್ಲಿ ಇಲ್ಲಿದಾವ?
ಇಲ್ಲಿ ಇದ್ದಿದ್ದಿಲ್ಲ ಸರ್, ಎಲ್ಲ ಸೆಂಟ್ರಲ್ ಸ್ಕೂಲ್ದಲ್ಲಿ ಕನ್ನಡ ಇದು ಕಲಿಸ್ತಾ ಇಲ್ಲ ಸರ್ ಈಗ. ಯಾಕಂದ್ರೆ ಮತ್ತೆ ಮಾಸ್ತರ್ ಎಲ್ಲ ಬೇಕಲ್ಲ ಸರ್.
ಈಗ ಇಲ್ಲಿರೋರೆಲ್ಲ ಸಪರೇಟ್ ಎಜುಕೇಶನ್, ಸಪರೇಟ್ ಇದು.
ಹೌದು ಸರ್, ಎಲ್ಲ ಇದು ಬುದ್ಧಿಸ್ಟ್ ಕಲ್ಚರ್ ಇಂಡಿಯನ್ ಕಲ್ಚರ್ ಇದಲ್ಲ.
ಹೌದು.
ಬುದ್ಧಿಸ್ಟ್ ಕಲ್ಚರ್ ಅಂದ್ರೆ ನಮ್ ಟಿಬೆಟ್ ಇಂದ ಬಂದಿದಾರ ಅಲ್ಲ, ನಾ ಹೇಳ್ತಾ ಇದ್ದಲ್ಲ, ಈಗ ವಿಶ್ವವಿದ್ಯಾಲಯ ನಳಂದಾದಲ್ಲಿ ಇಂಡಿಯನ್ ಕಲ್ಚರ್ ಏನ್ ಫಾಲೋ ಮಾಡ್ತಾ ಇದ್ದಲ್ಲ, ಆ ಪ್ರಕಾರದಿಂದ ಎಲ್ಲ ನಮ್ಗೆ ಇಲ್ಲೇ ಎಜುಕೇಶನ್ ಕೊಡ್ತಾ ಇದ್ರು ಸರ್.
ಹಾ. ಹಾ.
ವಿಶ್ವವಿದ್ಯಾಲಯದಲ್ಲಿ ನಳಂದದಲ್ಲಿ ಏನು ಎಜುಕೇಶನ್ ಕೊಟ್ಟಾರಲ್ಲ, ಆ ಪ್ರಕಾರ ಎಲ್ಲ ಮಾಡ್ತಾ ಇದ್ರು.
ಗೊತ್ತು, ಗೊತ್ತು, ಗೊತ್ತು.
ಇವಾಗ ನೋಡಿ ಸರ್, ಈಗ ನಮ್ಮ ಗುರುಜಿ ಯಾವಾಗ್ಲೂ ಹೇಳ್ತಾ ಇದ್ರು, ನಮ್ಮ ಗುರು ಹತ್ರ ಏನು ನಾವು ಶಿಕ್ಷೆ ತಗೊಂಡ್ರಲ್ಲ, ಅವಾಗ ಏನಾದ್ರು ಪರೀಕ್ಷೆ ಮಾಡಿದ್ರಲ್ಲ ಟಿಬೆಟ್ ಇಂದ ಬಂದು ಅಲ್ಲಿಂದ ಎಲ್ಲ ಬುದ್ಧ ಇರುವಾಗೆ 2000 ಕಾಲ ಮುಂಚೆನ ಈಗ ಏನಾದ್ರು ಈಗ ಟಿಬೆಟ್ ಇಂದ ಬಂದು ಇಲ್ಲಿ ಎಜುಕೇಶನ್ ಮಾಡಿದಲ್ಲ ವಿಶ್ವವಿದ್ಯಾಲಯ ನಳಂದದಲ್ಲಿ, ಆ ಪ್ರಕಾರದ ಎಲ್ಲ ನಾವು ಇಟ್ಕೊಂಡಿವಿ ಸರ್. ಈಗ ಶಿಷ್ಯ ಎಲ್ಲ ಕರೆಕ್ಟ್ ಆಗಿ ಇಟ್ಕೊಂಡ್ಬಿಟ್ಟಿವಿ ಅಂದ್ರೆ ತಂಜೂರ್ ತೆಂಜೂರ್ ಅಂದ್ರೆ ಸಿಕ್ಕಾಬಿಟ್ಟು ಸರ್ ಪೇಜ್. ಒಂದೊಂದು ಪುಸ್ತಕ ಒಳಗೆ 500ರಿಂದ 600 ಪೇಜ್ ಇರ್ತಾವ ಸರ್. ಇಂಥವು ಕಂಜೂರ್ ಅಂದ್ರೆ ಇದ್ರಾಗ 102 ಪೇಜ್ ಇರ್ತಾವು. ಅದ್ರಲ್ಲಿ ಒಂದೊಂದು ಪೇಜ್ ಒಳಗೆ ಒಂದೊಂದು ಬುಕ್ ಒಳಗೆ 500ರಿಂದ 600 ಪೇಜ್ ಇರ್ತಿತ್ತು ಕಂಜೂರ್ 102. ಆನಂತರ ತೆಂಜೂರ್ ಒಳಗೆ 203 ಇದೆ. ಅದರಲ್ಲಿ.
ವಿಶೇಷವಾಗಿ ಒಂದ್ ರೀತಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗ್ಬೇಕು ಅಂತ ಹೇಳಿ ಪದೇ ಪದೇ ಇದಾಗಿತ್ತು. ಒಂದ್ ಕಡೆ ಕೆಲವು ರಾಜಕಾರಣಿಗಳು ನಮ್ಗೆ ಇಲ್ಲ ಅಂದ್ರೆ ಸರಿಯಾಗಿ ಇದಾಗ್ಲಿಲ್ಲ ಅಂದ್ರೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಬೇಕು ಅಂತ ಸಹ ಧ್ವನಿ ಎತ್ತಿದ್ರು. ವಿಶೇಷವಾಗಿ ತಾವು ಸಹ ಉತ್ತರ ಕರ್ನಾಟಕದ ಪ್ರಭಾವಿ ಶಾಸಕರು, ಇದ್ರ ಬಗ್ಗೆ ಏನ್ ನಿಮ್ಮ ಅಭಿಪ್ರಾಯ ಸರ್?
ಇಲ್ಲಿ ನಾನು ಅಖಂಡ ಕರ್ನಾಟಕದ ಪರವಾಗಿರ್ತಕ್ಕಂಥದ್ದು. ನಾನು ಸರ್ಕಾರಕ್ಕೆ, ನಾನು ಒಬ್ಬ ಸರ್ಕಾರ ಆಡಳಿತ ಪಕ್ಷದ ಶಾಸಕನಾದ್ರೂ ಕೂಡ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ಇರತಕ್ಕಂಥ ತಾರತಮ್ಯಗಳನ್ನ ನಾನು ಸದನದಲ್ಲಿ ಎತ್ತಿ ಮಾತಾಡಿದೆ. ಅಖಂಡ ಕರ್ನಾಟಕ ಪರವಾಗಿದ್ದೀನಿ, ಆದ್ರೆ ಮುಂದಿನ ಪೀಳಿಗೆ ಈ ತಾರತಮ್ಯ ಹೆಚ್ಚಾಗ್ತಾ ಹೋದ್ರೆ ಮುಂದಿನ ಪೀಳಿಗೆ ಒಬ್ಬ ಪ್ರತ್ಯೇಕ ರಾಜ್ಯವನ್ನು ಕೇಳ್ಬೋದು. ಅದಕ್ಕೆ ಈ ತಾರತಮ್ಯ ಇರಬಾರ್ದು. ಹೆಂಗೆ ನಮಗೆ 7 ಕೈಗಾರಿಕೆಗಳು ಹಾವೇರಿ ಜಿಲ್ಲೆಯಲ್ಲಿದ್ರೆ 7,000 ಕೈಗಾರಿಕೆಗಳು ಬೆಂಗಳೂರಲ್ಲಿದ್ದಾವೆ. ಹಿಂಗಾಗಬಾರ್ದು. ಡಿಸೆಂಟ್ರಲೈಸ್ ಆಗಿ ಪ್ರತಿ ಜಿಲ್ಲೆಗೂ ಕೈಗಾರಿಕೆ ಬಂದ್ರೆ ಮಾತ್ರ ಅಲ್ಲಿ ಸ್ಥಳೀಯವಾಗಿ ಉದ್ಯೋಗ ಸೃಷ್ಟಿ ಆಗ್ತೈತಿ, ಉತ್ತರ ಕರ್ನಾಟಕನು ಆರ್ಥಿಕವಾಗಿ ಮುಂದೆ ಬರ್ತೈತಿ ಅಂತಕ್ಕಂಥ ಮಾತನ್ನು ನಾನು ಹೇಳಿದ್ದೀನಿ. ಅದು
ಈಗ ರಾಜ್ಯಾದ್ಯಂತ ಬರ ಇದೆ ಸರ್. ವಿಶೇಷವಾಗಿ ತಮ್ದ ಒಂದು ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ ಎಲ್ಲಾ ರಾಜಕಾರಣಿಗಳು ಅಳವಡಿಕೆ ಮಾಡ್ಕೊತವೆ. ವಿಶೇಷವಾಗಿ ಮೋಡ ಬಿತ್ತನೆ ಮಾಡ್ತಕ್ಕಂಥದ್ದು ಮತ್ತೆ ಕೃತಕ ಮಳೆ ಸುರಿಸ್ತಕ್ಕಂಥದ್ದು. ವಿಶೇಷವಾಗಿ ಏನ್ ಸರ್ ಇದು ಕಾನ್ಸೆಪ್ಟ್? ಸಾಕಷ್ಟು ಬೆಳಗಾವಿಯಲ್ಲೂ ಸಹ ತಾವು ಇದನ್ನ ಪ್ರಯೋಗ ಮಾಡಿದ್ರು ಸತೀಶ್ ಜಾರಕಿಹೊಳಿ ಅವರು.
ನಾನು ಮೊದಲನೇದಾಗಿ ಹಾವೇರಿ ಜಿಲ್ಲೆಯಲ್ಲಿ ಉಚಿತವಾಗಿ ಮೋಡ ಬಿತ್ತನೆಯನ್ನು ನಮ್ಮ ರೈತರಿಗೆ ಮಾಡಿದೆ. ಅದನ್ನ ಮಾಡಿದ ಮೇಲೆ ಸತೀಶ್ ಅಣ್ಣವರು, ಇಲ್ಲಪ್ಪ ನೀನು ನಮ್ಮ ಜಿಲ್ಲೆಗೂ ಬೆಳಗಾವಿ ಜಿಲ್ಲೆಗೂ ಮಾಡ್ಬೇಕು ಅಂತ ಹೇಳಿದ್ರು. ಆವಾಗ ಬೆಳಗಾವಿ ಜಿಲ್ಲೆಗೂ ಅವರ ಒಂದು ಮುಂದಾಳತ್ವವಾಗಿ ಬೆಳಗಾವಿ ಜಿಲ್ಲೆದಾಗೂ ಮಾಡಿದ್ವಿ.
Audio Jungle. Audio Jungle.